ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹೆಂಗಿದೆ ಲೈಫು? ನೀವು ಬೇರೆ ಲೈಫಲ್ಲಿ ಸ್ಫೂರ್ತಿ ಆದ್ರಾ ಅಥವಾ ನಿಮ್ಮ ಲೈಫಲ್ಲಿ ಯಾರಾದರೂ ಸ್ಫೂರ್ತಿಯಾಗಿ ಬಂದ್ರಾ? ಮತ್ತು ಏನು ಸಮಾಚಾರ, ನಮ್ಮನ್ನು ಮಿಸ್ ಮಾಡ್ಕೊಂಡ್ರಾ? ನಾವಂತೂ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಂಡ್ರಿ. ಹಾಗಾಗಿ ಒಂದು ಹೊಸ ವೀಡಿಯೋ ಜೊತೆ ನಾವು ವಾಪಸ್ ಬಂದಿದ್ದೀವಿ. ನೀವೆಲ್ಲರೂ ಗೆಸ್ ಮಾಡ್ದ ಹಾಗೆ ಇವತ್ತಿನ ವೀಡಿಯೋ ಅಮ್ಮನ ಬಗ್ಗೆ. ನನ್ನಮ್ಮ ನನ್ನ ಬದುಕಿನ ಅತ್ಯಂತ ಅಮೂಲ್ಯವಾದಂತಹ ರತ್ನ. ವಿಶ್ವದ ಎಲ್ಲ ದಿನ ಅಮ್ಮಂದಿರಿಗೂ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು. ಅಮ್ಮ ಎಂದರೆ ಬಲ, ಅವಳ ಪ್ರೀತಿ ಶಕ್ತಿ, ಅವಳ ಮಾತು ಸ್ಫೂರ್ತಿ, ಅವಳ ಮಡಿಲು ನೆಮ್ಮದಿಯ ತಾಣ, ಅವಳ ಕೈತುತ್ತು ಅಮೃತ. ಹೀಗೆ ಅಮ್ಮ ಎಂದರೆ ಪದಗಳಲ್ಲಿ ವರ್ಣಿಸಲಾಗದಂತಹ ಒಂದು ಅದ್ಭುತವಾದ ಜೀವ. ಹೀಗೆ ಅಮ್ಮನ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರೆ ಒಂದು ವಿಡಿಯೋ, ಒಂದು ಪುಸ್ತಕ, ಒಂದು ದಿನ, ಒಂದು ಜನ್ಮ ಸಾಲೋದಿಲ್ಲ. ಅಷ್ಟು ವಿಶೇಷವಾದಂಥ ಟಾಪಿಕ್ ಅಮ್ಮ. ಆದರೆ ಇವತ್ತು ಸ್ವಲ್ಪ ಇದಕ್ಕಿಂತ ಎಕ್ಸ್ಟ್ರಾ ಡಿಫ್ರೆಂಟ್ ಮಾಡೋಣ. ಇವತ್ತು ಅಮ್ಮನ ಬಗ್ಗೆ ಒಂದು ಕತೆ ಕೇಳೋಣ. ಈ ಕತೆ ತುಂಬ ಇನ್ಸ್ಪಿರೇಷ್ನಲ್ ಆಗಿದೆ, ಹಾಗೆ ಇದರಿಂದ ಕಲಿಯೋದು ಕೂಡ ತುಂಬ ಇದೆ. ಬಟ್ ವಿಡಿಯೋ ಎಂಡ್ ಎಂಡಿಗೆ ಹೋದಾಗ ನೀವು ಎಮೋಷ್ನಲ್ ಅಂತೂ ಗ್ಯಾರಂಟಿ ಆಗ್ತೀರಾ. ಈಗ ನಾವು ಅಮ್ಮಂದಿರ ದಿನಾಚರಣೆ ಅಂದರೆ ಏನು ಮಾಡ್ತೀವಿ? ಸ್ಟೇಟಸ್ ಹಾಕ್ತೀವಿ ಅಮ್ಮನ ಫೋಟೋ, ಮತ್ತು ಇವತ್ತೊಂದು ದಿವಸ ಅಮ್ಮಂಗೆ ತುಂಬ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀವಿ. ನನ್ನ ಪ್ರಶ್ನೆ ಏನಂದರೆ, ಇಷ್ಟು ಬೇರೆ ದಿವಸಗಳಲ್ಲಿ ಈ ಥರ ಎಲ್ಲ ಮಾಡದಿದ್ದವರು ಅಮ್ಮಂದಿರ ದಿನಾಚರಣೆ ದಿವಸನೇ ಯಾಕೆ ಹೀಗೆ ನಾವು ಮಾಡ್ತೀವಿ? ಬರೀ ಜನಕ್ಕೆ ತೋರಿಸ್ಕೊಳ್ಳೋಕ್ಕೋಸ್ಕರ ಅಷ್ಟೇ ಸ್ಟೇಟಸ್ ಹಾಕಿ ಬಿಟ್ಬಿಡೋದಾ ಅಮ್ಮಂದಿರ ದಿನಾಚರಣೆ ಅಂದರೆ? ಬೇರೆ ದಿವಸ ಎಲ್ಲ ಅಮ್ಮ ಕರೆದು ಬಾ ಮಾತಾಡು ಕೂತ್ಕೋ ಅಂತ ಅಂದರು ಅವ್ರ ಕಡೆ ತಿರುಗು ನೋಡ್ದಿರೋ ನಾವು ಇವತ್ತು ಮಾತ್ರ ಸ್ಟೇಟಸ್ಗೆ ಅವ್ರ ಫೋಟೋ ಹಾಕಿ ಜಂಬ ಕೊಚ್ಕೋತೀವಲ್ವ, ಇದು ಸರಿನಾ? ಇದೊಂಥರ ಕತೆ. ಆದರೆ ಇನ್ನೊಂಥರ ಕತೆ ಏನು ಗೊತ್ತಾ? ಇವ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಅಮ್ಮಂದಿರ ತಾಯಿ, ಅಮ್ಮಂದಿರ ಪ್ರೀತಿ ಇಲ್ದಿರ ಬೆಳೆದಿರ್ತಾರಲ್ಲ ಮಕ್ಕಳು, ಅವರು ಹೇಗಿರ್ತಾರೆ? ಅಮ್ಮಂದಿರ ಪ್ರೀತಿ ಇಲ್ಲದೆ ಬೆಳೆಯೋದು ಹೇ ಸುಲಭನಾ? ಅಥವಾ ಅಮ್ಮನ ತಕ್ಕ ಪ್ರೀತಿ ಎಲ್ಲಿಂದಾದರೂ ಸಿಗುತ್ತಾ? ಸ್ವಂತ ಅಮ್ಮ ಕೊಡುವಂಥ ಪ್ರೀತಿ ಕಾಳಜಿ ಬೇರೆಯವ್ರು ಯಾರಾದರೂ ಕೊಡೋಕ್ಕೆ ಸಾಧ್ಯನಾ? ನಿಮ್ಗೆ ಅನ್ಸುತ್ತಾ ಆ ಪ್ರೀತಿ ಎಲ್ಲಾದರೂ ಸಿಗುತ್ತಾ ಜಗತ್ತಲ್ಲಿ ಅಂತ? ಹೆತ್ತಮ್ಮ ಹೆತ್ತಮ್ಮನೇ ಅಲ್ವಾ? ಇದೆಲ್ಲ ಯೋಚನೆ ನಿಮಗೂ ಬರ್ತಿದೆ ಅಲ್ವಾ? ಈ ಸ್ಟೋರಿ ಕೇಳಿದ್ಮೇಲೆ ಈ ಪ್ರಶ್ನೆಗೆ ಒಂದು ಸ್ವಲ್ಪ ಉತ್ತರ ಸಿಗುತ್ತೆ ಅನಿಸುತ್ತೆ. ಆ ಸ್ಟೋರಿ ಕೇಳಿದಾಗಲೇ ಗೊತ್ತಾಗುತ್ತೆ. ಒಂದು ಸ್ಟೋರಿ ಹೇಳೋಕ್ಕಿಂತ ಮೊದಲು ಒಂದು ಕಾಂಟೆಕ್ಸ್ಟ್ ಕೊಟ್ಬಿಡ್ತೀನಿ. ಈ ಸ್ಟೋರಿ ಬೇರೆಯವರು ನಮಗೆ ಹೇಳಿರುವಂಥದ್ದು, ಅವರ ಜೀವನದಲ್ಲಿ ನಡೆದಂಥ ಘಟನೆಯನ್ನು ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಾವು ಸ್ಫೂರ್ತಿ ಅಫಿಷಿಯಲ್ ಇದನ್ನು ನರೇಟ್ ಮಾಡ್ತಾ ಇದ್ದೀವಿ. ಈ ಸ್ಟೋರಿಯನ್ನು ನಾನು ಕೇಳಿದಾಗ ಪರ್ಸ್ನಲಿ ನಂಗೆ ತುಂಬ ಇನ್ಸ್ಪಿರೇಷ್ನಲ್ ಆಗಿ ಅನಿಸ್ತು, ತುಂಬ ಲರ್ನಿಂಗ್ಸ್ ಇದೆ ಅಂತ ಅನಿಸ್ತು. ಹಾಗಾಗಿ ಈ ಸ್ಟೋರಿನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇವತ್ತು ತೊಗೊಂಬಂದಿದ್ದೀನಿ. ಈ ಸ್ಟೋರಿ ನಿಜವಾಗ್ಲೂ ತುಂಬ ಇನ್ಸ್ಪಿರೇಷ್ನಲ್ ಆಗಿದೆ. ಇದು ಆ್ಯಕ್ಚುಲಿ ಬೇರೆಯವರು ಅವರ ಪರ್ಸ್ಪೆಕ್ಟಿವಿಂದ ಹೇಳಿದಂಥ ಸ್ಟೋರಿ, ಅದನ್ನು ನಾವು ನರೇಟ್ ಮಾಡ್ತಾ ಇದ್ದೀವಿ ಅಷ್ಟೇ. ನಾವು ನಿಮಗೆ ಹೇಳ್ದ ಹಾಗೇ ಯಾವುದಾದ್ರೂ ಇನ್ಸ್ಪಿರೇಷ್ನಲ್ ಸ್ಟೋರಿ ಇದ್ದರೆ ಅಥವಾ ಅದರಿಂದ ನಾವೇನಾದರೂ ಕಲಿತೀವಿ ಅಂತ ನಮಗನ್ಸಿದ್ರೆ ಅದನ್ನು ನಾವು ಡೆಫಿನೆಟ್ಲಿ ನಿಮಗೆ ನರೇಟ್ ಮಾಡ್ತೀವಿ. ಹಾಗೆ ಇದು ಒಂಥರ ಸ್ಟೋರಿ. ಇಲ್ಲಿ ಅಮ್ಮ ಮತ್ತು ಮಗಳ ಬಗ್ಗೆ ನಾವು ಮಾತಾಡ್ತೀವಿ. ಮಗಳು ತನ್ನ ಅಮ್ಮನ ಬಗ್ಗೆ ಮಾತಾಡುವಂಥ ಸ್ಟೋರಿ ಇದು.
ಹ್ಞೂ ಇಲ್ಲಿ ನಾವು ಒಂದು ಅದ್ಭುತವಾದ ಅಮ್ಮನ ಬಗ್ಗೆ ಮಾತಾಡೋಣ. ಮಗಳು ಹೇಳ್ತಾಳೆ, ಅಮ್ಮ ನನ್ನಮ್ಮ ಅಂದರೆ ಅವರ ಅಮ್ಮನ ಬಗ್ಗೆ ಮಾತಾಡ್ತಾರೆ. ಅವರಮ್ಮ ಅವ್ರನ್ನ ಹೆರಲಿಲ್ಲ ಹೊರಲಿಲ್ಲ, ಆದರೂ ಅವಳ ಅಮ್ಮ ಆದ್ರಂತೆ. ಅಂದರೆ ನೀವು ಯೋಚನೆ ಮಾಡ್ಬೋದಲ್ವಾ, ಹೆರಲಿಲ್ಲ ಹೊರಲಿಲ್ಲ ಆದರೂ ಅಮ್ಮ ಹೇಗಾಗ್ತಾರೆ? ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹೇಳಿದ್ದೆ, ಇವಾಗ ತಾಯಿ ಇಲ್ದಿರೋ ಮಕ್ಕಳು ಹೇಗಿರ್ತಾರೆ, ಅವ್ರಿಗೆ ಯಾವ ಥರ ಪ್ರೀತಿ ಸಿಗುತ್ತೆ, ಅಥವಾ ಪ್ರೀತಿ ಸಿಕ್ಕಿದ್ರೂ ಹೆತ್ತ ತಾಯಿ ಕೊಟ್ಟಂಥ ಪ್ರೀತಿ ಆಗೋದಿರುತ್ತಾ, ಅಷ್ಟೇ ಪ್ಯೂರ್ ಆಗಿರುತ್ತಾ ಅಂತ, ಅವ್ರ ಲೈಫ್ ಹೇಗಿರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಅದೇ ಥರ ಅದಕ್ಕೆ ರಿಲೇಟೆಡ್ ಆದಂಥ ಸ್ಟೋರಿನೇ ಇದು. ಅವ್ರು ಹೇಳ್ತಾರೆ, ಅವ್ರು ಅವ್ರ ಹೆತ್ತಮ್ಮ ಅಲ್ಲ, ಆದರೂ ಅವ್ರ ಹೆತ್ತಮ್ಮನಕ್ಕಿಂತ ಹೆಚ್ಚಾಗಿ ಪ್ರೀತಿಯನ್ನು ಕೊಟ್ರಂತೆ. ಇವ್ರು ಹೇಳ್ತಾರೆ ಅವರು ತುಂಬ ಲಕ್ಕಿ ಅಂತ ಅವ್ರ ಲೈಫಲ್ಲಿ, ಯಾಕಂದರೆ ಅವ್ರಿಗೆ ಇಬ್ಬರು ತಾಯಂದಿರು, ಒಬ್ಬರು ಜೀವ ಕೊಟ್ಟಂಥ ತಾಯಿ, ಒಬ್ಬರು ಜೀವನ ಕಲಿಸಿಕೊಟ್ಟಂತಹ ತಾಯಿ. ಹೌದು, ಅವರು ಜೀವ ಕೊಟ್ಟಂಥ ತಾಯಿ ಅವ್ರ ಜೊತೆ ಜಾಸ್ತಿ ದಿನ ಇರೋಕ್ಕಾಗಲಿಲ್ಲ, ಅಕಾಲ ಮರಣ ಹೊಂದ್ತಾರೆ. ಆದರೆ ಎರಡನೇ ತಾಯಿ ಏನಿರ್ತಾರಲ್ಲ, ಅವರು ದೇವರು ಕೊಟ್ಟ ವರದ ಹಾಗೆ ಇವ್ರ ಲೈಫಲ್ಲಿ ಬರ್ತಾರಂತೆ. ಇವರು ಅವರ ಎರಡನೇ ತಾಯಿಯನ್ನು ದೇವರ ವರ ಅಂತಲೇ ಸ್ವೀಕರಿಸಿದ್ದಾರೆ, ಹಾಗೆ ಭಾವಿಸ್ತಾರೆ ಕೂಡ. ಇನ್ನು ಅವ್ರು ಹೇಳ್ತಾರೆ, ಇವರು ಸಣ್ಣ ವಯಸ್ಸಲ್ಲಿ ತುಂಬ ಹಠಮಾರಿ ಹುಡುಗಿ ಆಗಿದ್ರಂತೆ. ನಾವೆಲ್ಲರೂ ಹೇಗೆ ಹಠಮಾರಿ ಆಗಿದ್ವಲ್ಲ ನಮ್ಮ ವಯಸ್ಸು ಸಣ್ಣ ವಯಸ್ಸಲ್ಲಿ, ಹಾಗೆ ಇವರು ತುಂಬ ಹಠಮಾರಿ ಹುಡುಗಿ ಆಗಿದ್ರಂತೆ. ಯಾರನ್ನು ಯಾರ ಕೈಲೂ ಇವರನ್ನ ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ವಂತೆ. ಆದ್ರೂ ಅವ್ರ ತಾಯಿ ಇಂಥ ಹಠಮಾರಿ ಹುಡುಗಿಯನ್ನು ಕೂಡ ಸ್ವೀಕರಿಸ್ತಾಳಂತೆ ಅವ್ರ ಮಗಳಾಗಿ. ಸ್ವೀಕರಿಸಿ ಅವಳನ್ನು ತಿದ್ದಿ ತೀಡಿ ಒಳ್ಳೆ ಸಂಸ್ಕಾರ ತುಂಬಿ ಬೆಳೆಸ್ತಾರಂತೆ. ಅವರು ಯಾವತ್ತೂ ಭೇದ ಭಾವ ಮಾಡಲಿಲ್ವಂತೆ, ಇವಳು ನನ್ನ ಹೆತ್ತ ಮಗಳಲ್ಲ ಅಂತ ಯಾವತ್ತೂ ಭೇದ ಭಾವ ಮಾಡಲಿಲ್ವಂತೆ. ಅಷ್ಟು ಚೆನ್ನಾಗಿ ಅವರನ್ನು ನೋಡ್ಕೊಂಡ್ರಂತೆ. ಇನ್ನು ಮಗಳು ಹೇಳ್ತಾಳೆ, ಅವರ ಅಭಿಪ್ರಾಯ ಪ್ರಕಾರ ಇವರು ಎರಡನೇ ತಾಯಿ ಅಂತ ಭಾವನೆನೇ ಬರಲಿಲ್ವಂತೆ ಅವ್ರಿಗೆ. ಇವಾಗ ಈಗಿನ ಕಾಲದಲ್ಲಿ ಎರಡನೇ ತಾಯಿ ಮಲತಾಯಿ ಅಂದರೆ ಹೆಂಗಿರುತ್ತೆ, ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅನ್ನೋ ಭಾವನೆ ಇದೆಯಲ್ಲ ನಮ್ಮೆಲ್ಲರ ಹತ್ರ, ಅದಂತೂ ಇವ್ರ ಹತ್ರ ಆಗಲೇ ಇಲ್ವಂತೆ. ಇವ್ರು ಹೆತ್ತ ತಾಯಿಗಿಂತ ಚೆನ್ನಾಗಿ ಅವರನ್ನು ನೋಡ್ಕೊಂಡ್ರಂತೆ, ಆ ಭಾವನೆ ಬರೋಕ್ಕೆ ಬಿಡಲಿಲ್ವಂತೆ. ಇನ್ನು ಅವರು ಎಲ್ಲರ ಹಾಗೆ ಒಂದಷ್ಟು ತಪ್ಪುಗಳನ್ನು ಮಾಡ್ತಾರಂತೆ. ತಪ್ಪುಗಳನ್ನು ಮಾಡಿದಾಗ ಕೂಡ ಅವರು ಅವ್ರ ಜೊತೆಗೇ ಇದ್ದು ಅವ್ರ ಜೀವನದಲ್ಲಿ ಮತ್ತೆ ಹೇಗೆ ಮೇಲ್ ಬರಬೇಕು, ಮತ್ತೆ ಬದುಕಬೇಕು ಅನ್ನೋ ಹುರಿದುಂಬಿಸ್ತಾರೆ ಹುರಿದುಂಬಿಸ್ತಾರಂತೆ. ಹೀಗೆ ಅವರ ನೋವು, ನಲಿವು, ಸುಖ, ದುಃಖ, ಗೆಲುವು ಎಲ್ಲದರಲ್ಲೂ ಅವ್ರ ತಾಯಿ ಅವ್ರ ಜೊತೆಗೇ ಇದ್ರಂತೆ. ಹಾಗೆ ಅವರ ಜೊತೆಗೆ ಸ್ಫೂರ್ತಿಯಾಗಿ ಇದ್ರಂತೆ. ಇನ್ನು ಅವರ ತಾಯಿ ಅವರ ಬದುಕಿನ ಅತ್ಯಂತ ಅಮೂಲ್ಯವಾದ ರತ್ನ ಅಂತ ಅವ್ರು ಹೇಳ್ಕೋತಾರೆ. ಮತ್ತು ಅವರು ತುಂಬ ಇಂಪಾರ್ಟೆಂಟ್ ಲಾಸ್ಟ್ ಲೈನ್ಸ್ ಹೇಳ್ತಾರೆ, ಏನಂದರೆ, ಒಂದು ವೇಳೆ ಅವರ ಹೆತ್ತ ತಾಯಿ ಇದ್ರೂ ಅವ್ರು ಇಷ್ಟು ಚೆನ್ನಾಗಿ ನೋಡ್ಕೋತಿದ್ರೋ ಇಲ್ವೋ ಅವ್ರಿಗೆ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ನೋಡ್ಕೋತಾ ಇದ್ದಾರೆ. ಅಷ್ಟು ಹಾಗೆ ಅವರೊಂದು ಅದ್ಭುತವಾದ ಮಾತನ್ನು ಹೇಳ್ತಾರೆ, ಮುಂದಿನ ಜನ್ಮ ಅಂತ ಇದ್ದರೆ ಅಥವಾ ಪ್ರತಿ ಜನ್ಮದಲ್ಲೂ ಇವರೇ ನನ್ನ ತಾಯಿಯಾಗಿ ಬದುಕು ಬರಬೇಕು, ನಾನೇ ಇವ್ರ ಮಗಳಾಗಿ ಹೋಗಬೇಕು, ಮತ್ತು ಇವರನ್ನು ಅವರ ಲೈಫ್ಗೆ ನೀಡಿದಂಥ ದೇವ್ರಿಗೆ ಅವರು ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ಅವರ ಜೀವ ಮತ್ತು ಜೀವನ ಅವರ ಪಾದಗಳಿಗೆ ಮುಡಿಪಂತೆ. ಅವ್ರು ಹೇಳ್ತಾರೆ, ನನ್ನ ಜೀವ ಮತ್ತು ಈ ಜೀವನ ನಿನ್ನ ಪಾದಗಳಿಗೆ ಮುಡಿಪು. ಎಷ್ಟು ಥಾಟ್ಫುಲ್ ಅಲ್ವಾ ನಿಜವಾಗ್ಲೂ. ಈ ಸ್ಟೋರಿ ಕೇಳಿದ್ಮೇಲೆ ನನಗಂತೂ ತುಂಬಾ ಇನ್ಸ್ಪಿರೇಷ್ನಲ್ ಅನಿಸ್ತು ಮತ್ತು ಎಮೋಷ್ನಲ್ ಅನಿಸ್ತು. ಇಲ್ಲಿ ಎರಡು ಪರ್ಸ್ಪೆಕ್ಟಿವ್ನ ನಾವು ನೋಡಬೇಕು, ತಾಯಿ ಮತ್ತು ಮಗಳು. ಮಗಳಿಗೆ ಅವರು ಸ್ವಂತ ತಾಯಿ ಅಲ್ಲ ಅನ್ನೋದು ಗೊತ್ತು, ಆದರೂ ಸ್ವಂತ ತಾಯಿ ಅಂತ ಸ್ವೀಕರಿಸಿ ಅವ್ರ ಜೊತೆ ಇರ್ತಾರೆ. ಇನ್ನು ತಾಯಿ ತಾಯಿಗೆ ಅದು ಸ್ವಂತ ಅವ್ರವ್ರ ಸ್ವಂತ ಮಗಳಲ್ಲ, ಅವ್ರು ಹೆತ್ತಂಥ ಮಗಳಲ್ಲ ಅಂತ ಗೊತ್ತಿದ್ರೂ ಸ್ವಂತ ಮಗಳನ್ನಾಗೆ ಅವ್ರನ್ನ ನೋಡ್ಕೋತಾರೆ, ಸ್ವೀಕರಿಸ್ತಾರೆ, ಬೆಳೆಸ್ತಾರೆ, ಅವ್ರಿಗೆ ಸಂಸ್ಕೃತಿಯನ್ನು ಕೊಟ್ಟು ಕೊಡ್ತಾರೆ. ಇದರಿಂದ ನಾವು ಇಬ್ಬರು ಪರ್ಸ್ಪೆಕ್ಟಿವ್ನ ನೋಡಬೇಕು. ಅವರಿಬ್ಬರಲ್ಲೂ ಇದ್ದಂಥ ಪ್ರೀತಿ ಬಾಂಧವ್ಯವನ್ನು ನಾವಿಲ್ಲಿ ಅಕ್ನಾಲೇಜ್ ಮಾಡಬೇಕಾಗುತ್ತೆ. ನಿಜವಾಗ್ಲೂ ತುಂಬ ಇನ್ಸ್ಪಿರೇಷ್ನಲ್ ಆಗಿದೆ ಅಲ್ವಾ ಇದು. ಕೊನೆಯದಾಗಿ ಹೇಳೋದೇನೆಂದರೆ, ಆಕೆ ಜಗದ ನೋವೆಲ್ಲ ನುಂಗಿ ಮೊಗದ ತುಂಬ ನಗು ಹೊತ್ತವಳು. ಆಕೆ ತನ್ನ ದಲದ ಮಕ್ಕಳಿಗೂ ತಾಯಿ ಆದವಳು. ಆಕೆ ತನ್ನ ಹಸಿವು ಮರೆತು ಎಲ್ಲರ ಹೊಟ್ಟೆ ತುಂಬಿಸಿದವಳು. ಆಕೆ ತಾ ಕೂಡಿಟ್ಟಿದ್ದರಲ್ಲಿ ಸಂಸಾರ ನೌಕೆ ನಡೆಸಿದವಳು. ಆಕೆ ಹಸಿದಾಗ ಕೈತುತ್ತು ನೀಡಿದವಳು, ನಿದ್ದೆ ಇದ್ದಾಗ ಲಾಲಿ ಹಾಡಿ, ಬಿದ್ದಾಗ ಎಬ್ಬಿಸಿ, ಗೆದ್ದಾಗ ಬೆನ್ನು ತಟ್ಟಿ ಪ್ರತಿ ಮನೆಯ ಜೀವಾಳ ಆಗಿರುವಳು. ಆಕೆ ತನ್ನ ಜೀವ ಸವಿಸಿ ಎಲ್ಲರ ಜೀವ ಜೀವನಕ್ಕೂ ಅಮ್ಮ ಆದವಳು. ಅವಳೇ ಅಮ್ಮ. ಹಾಗಾದರೆ ಈಗಲೇ ಹೋಗಿ ನಿಮ್ಮಮ್ಮನ ಜೊತೆ ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ. ಈ ಸ್ಟೋರಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಯಾಕೆ ನಾನು ಹೇಳಿದ್ದು ಸರಿ ಅಲ್ವಾ? ಒಮ್ಮೆ ಯೋಚಿಸಿ. ಧನ್ಯವಾದ.